ಒಂದು ಭಾಗದಲ್ಲಿ, ಮತ್ತೊಂದು ಭಾಗದಲ್ಲಿ ಚೇತನ್ ಪೂಜಾರಿ ದುಬೈ ಇವರ ಮಾಲಕತ್ವದ ಎಕ್ಸ್ಟಾರ್ ಮುದ್ರಂಗಡಿ ತಂಡ. ಸರ್ವಿಸ್. ಖಾತೆಯ ಆರಂಭವನ್ನು ಕಂಡುಕೊಂಡಿದೆ ಈ ಭಾಗದ ಮುಂಡ್ಕೂರು ತಂಡ. 1-0, 1-0. ಲಯ ತಪ್ಪಿದಂತಹ ಸೇವೆ ನೇರ ಅಂಕಣದ ಹೊರಭಾಗಕ್ಕೆ. ಕಾಂಜಾರಕಟ್ಟೆ ವಿಶಾಲವಾಗಿದೆ. ವಾಲಿಬಾಲ್ ಅಂಕಣದ ಉದ್ದ ಮಾತ್ರ 18 ಮೀಟರ್, ಅಗಲ 9 ಮೀಟರ್ ಮಾತ್ರ. ರಾಹುಲ್ ಚಟಾಪಟ ಚಟಾಪಟ ಬೆಳ್ಳುಳ್ಳಿ ಕಬಾಬ್. 2-1, 2-1. 2 ಈಚ್, 2 ಸಮ. ಹೊಡೆತದಲ್ಲಿ ಬಲವಿತ್ತು, ಆದರೆ ಅಂಕಣದಿಂದ ಹೊರಗಿತ್ತು ಎನ್ನುವ ಸೂಚನೆಯೊಂದಿಗೆ 3-2, 3. ತಡೆಗೋಡೆ. 4-2, 4-2. ಆ ಚೆಂಡಿಗೆ ಯಾರು ವಾರಸುದಾರರಿಲ್ಲ. ಅನಾಥವಾಗಿ ಬಿದ್ದಿರುವಂತಹ ವಾಲಿಬಾಲ್, ಮರುಭೂಮಿಯಷ್ಟು ಖಾಲಿ ಜಾಗ. 3-4, 3-4.
ಹರ್ಷ. ಒಂದು ಭಾಗದಲ್ಲಿ ಶಬರೀಶ, ಮತ್ತೊಂದು ಭಾಗದಲ್ಲಿ ಹರ್ಷ. ಇವರಿಬ್ಬರ ಗುದ್ದಾಟದಲ್ಲಿ ವಾಲಿಬಾಲ್ ಸರ್ವನಾಶ. 5-3, 5-3. 6-3, 6-3. 4-6, 4-6. 7-4, 7-4. 3 ಅಂಕದ ಮುನ್ನಡೆಯನ್ನು ಕಾಯ್ದಿರಿಸಿಕೊಂಡು ಬಂದಿರುವಂತಹ ಎಕ್ಸ್ಟಾರ್ ಮುದ್ರಂಗಡಿ ತಂಡ 7-4ರಲ್ಲಿದೆ. 8-4. 5-8, 5-8. ಆಟಗಾರರ ಬದಲಾವಣೆಯೊಂದಿಗೆ ಒಳಭಾಗಕ್ಕೆ ನೀತು. ಓಪನ್ ನೆಟ್ಟಿನ ಗಳಿಕೆ. ಅತ್ಯುತ್ತಮ ಎತ್ತುಗಾರನಾಗಿ ಹಲವಾರು ಬಾರಿ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿರುವಂತಹ ಸುಧಾ. 9-5, 9-5. ಶಕ್ತಿಗಿಂತ ಯುಕ್ತಿ ಮೇಲೆ ಎಂಬಂತೆ 6-9, 6-9. 10-6, 10-6. 7-10, 7-10. Mundkur ತಂಡಕ್ಕೆ ಆಪತ್ಬಾಂಧವನಾಗಿರುವಂತಹ ಶಬರಿ. 11-7, 11-7.
12-7. ಏಕಪಕ್ಷೀಯವಾಗಿದೆ ಫೈನಲ್ ಪಂದ್ಯ. 12-7, 12-7. 8-12, 8-12. ಸಂತು. 13-8, 13-8ರಲ್ಲಿ ಅಂಕಣದ ಬದಲಾವಣೆಯನ್ನು ಕಂಡುಕೊಳ್ಳಬೇಕಾಗಿದೆ. Court change.
ಅಕ್ಲೆನ ನೆಡ್ಡಿತ್ತು ಬೊಕ.
ಲಾಸ್ಟ್ ಒಂಜಿ ಪಾಯಿಂಟ್.
ಅಪ್ಪವನ ವಿಜ್ಯ ಆಯ್ ಕನಪೇರಿಯ ಸೊ ಅಲ್ಲ ಒಂದು ಪಾಯಿಂಟ್.
ಚಪ್ಪಾಳೆಯನ್ನು ಗಿಟ್ಟಿಸಿಕೊಂಡಿರುವಂತಹ ಹೊಡೆತ. 9-13, 9-13. ಬೆನ್ನಟ್ಟಿ ಬರಲೇಬೇಕಾಗಿರುವಂತಹ ಮುಂಡ್ಕೂರು. 10-13, 10-13. 11-13, 11-13. ಕೋಪಗೊಂಡಿರುವಂತಹ ಪಚ್ಚ. 14-11, 14-11. 12-14, 12-14.
ಎಲ್ಲಾರ ಬಲ್ಲೆ ಮಲ್ಪು.
ಸಿಂಗಲ್ ಪ್ಯಾಕ್ ಅಡಿಕ ವಿಡಮಾಟ ಶಬರಿ. 13-14, 13-14.
ಅದ್ಭುತ ಪ್ರಯತ್ನದೊಂದಿಗೆ ರಾಹುಲ್. 15-13, 15-13. 14-15, 14-15.
ಓ ಶ್ಯಾ. ಸರ್ವ ಮಿಸ್ ಮಲ್ಪರಲ್ಲಿ, ಸರ್ವಿಸ್ ಮಿಸ್ ಮಲ್ಪರಲ್ಲಿ.
16-14.
Service miss.
16-14.
Service miss.
17-14.
Service miss.
17-14. ಅಂಕದ ಮುನ್ನಡೆಯಲ್ಲಿರುವಂತಹ ಎಕ್ಸ್ಟಾರ್ ಮುದ್ರಂಗಡಿ ತಂಡ. 17-14ರಲ್ಲಿ ಪಂದ್ಯ. 25 ಅಂಕಕ್ಕೆ ಒಂದೇ ಸುತ್ತು. 15-17, 15-17. 18-15.
ಅವು ಲೂಸ್ ಬಾಲ್ ದೆರ್ದಲ್ಲ.
ಜಾನ್, ಇದು ಜಿಯೋನು ಅಲ್ಲ, ಏರ್ಟೆಲ್ ಅಲ್ಲ, ಇದು ಐಡಿಯಾ. ಸುಧಾ. 19-15, 19-15.
ಇಲ್ಲ, ಮೂಜಿ ಪಾಯಿಂಟ್.
16-19. 17-19. ರಾಹುಲ್ ಇವನೇನಾದ್ರೂ ಒಂದು ಮಾಡ್ತಾನೆ. 17-19. 17-19.
ಏ, ಸರ್ವ ಮಿಸ್ ಮಲ್ಪೊಚ್ಚಿ.
ಈ ಹೊತ್ತಿನಲ್ಲಿ ಈ ತಪ್ಪು ಬೇಡವಿತ್ತು. 20-17.
ಸರ್.
20-17.
ಸರ್ವ. S.
Shabari. 18-20, 18-20.
1 point service.
Yes, ಮತ್ತೆ ಸುತ್ತುಕೊಂಡಿರುವಂತಹ ಶಬರಿ. 19-20, 19-20. ಕೇವಲ ಒಂದು ಅಂಕದ ಬೇಡಿಕೆ ಸಮಬಲಕ್ಕೆ. 19-20ರಲ್ಲಿ ಬಹಳಷ್ಟು ರೋಚಕವಾಗ್ತಿರುವಂತಹ ಗ್ರ್ಯಾಂಡ್ ಫಿನಾಲೆ.
ಉದ್ಯಮಿಗಳು, ಕೋಆರ್ಡಿನೇಟರ್ ಕೆಪಿಸಿಸಿ ಅವರಿಗೆ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇವೆ.
21-19, 21-19.
ಹಾಗೂ ಪ್ರವೀಣ್ ಜೆ ಶೆಟ್ಟಿ ಪಡ್ಡನಗುತ್ತು ಇನ್ನ ಇವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಕಾರ್ಯಕ್ರಮದ ಆಯೋಜಕರು ಪ್ರಶಾಂತ್ ಅವರು ಪ್ರಶಾಂತ್ ಅವರು ಅವರಿಗೆ ಗೌರವ ಸ್ಮರಣಿಕೆಯನ್ನ ಹಾಗೂ ಶಾಲನ್ನ ಹೊದಿಸಿ ಗೌರವ ಸನ್ಮಾನವನ್ನ ಮಾಡಬೇಕಾಗಿ ವಿನಂತಿಸುತ್ತಿದ್ದೇನೆ.
22-19, 22-19.
ಶ್ರೀಕಾಂತ್ ಇವರು ಆಗಮಿಸಿ
20-23, 20-23. Is 24-20, match point in favor of X-Star Mudrangadi. Chetan Poojary Dubai ಇವರ ಮಾಲಕತ್ವದ ಎಕ್ಸ್ ಸ್ಟಾರ್ ಮುದ್ರಂಗಡಿ. 21-24, 21-24.
ಇದೇನ ಒಂದು ವಿಡಿಯೋ ನನ್ನ ಬಿಡೋಡ.
ಇದರೊಂದಿಗೆ ಚಾಂಪಿಯನ್ ಪಟ್ಟದ ರೂವಾರಿಯನ್ನು ತನ್ನದಾಗಿಸಿಕೊಂಡಿರುವಂತಹ ಚೇತನ್ ಪೂಜಾರಿ ದುಬೈ ಇವರ ಮಾಲಕತ್ವದ ಎಕ್ಸ್ ಸ್ಟಾರ್ ಮುದ್ರಂಗಡಿ, ದ್ವಿತೀಯ ಸ್ಥಾನವನ್ನು ತನ್ನದಾಗಿಸಿಕೊಂಡಿರುವಂತಹ ಎಸ್ಡಿಪಿಎಫ್ ಮುಂಡ್ಕೂರು, ಅದೇ ರೀತಿಯಲ್ಲಿ ತೃತೀಯ ಸ್ಥಾನವನ್ನು ತನ್ನದಾಗಿಸಿಕೊಂಡಿರುವಂತಹ
ದಯವಿಟ್ಟು.